Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 17/1/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಸದಾ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಿ. ಆಗ ಎಲ್ಲರೂ ನಿಮಗೆ ಗೌರವವನ್ನು ಕೊಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಅತೀಂದ್ರಿಯ ಸುಖದ ಅನುಭವ ಆಗಲು ಸಾಧ್ಯ? ಉತ್ತರ, ಫಸ್ಟ್ ಪಾಯಿಂಟ್, ಯಾರು ಆತ್ಮ ಅಭಿಮಾನಿಗಳಾಗಿದ್ದಾರೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ನೀವೀಗ ಅನ್ಯರ ಜೊತೆಗೆ ಮಾತನಾಡುವಾಗ ನೀವು ಸ್ವಯಂ ತಿಳಿದುಕೊಳ್ಳಬೇಕು, ಆತ್ಮನಾದ ನಾನು ನನ್ನ ಸೋದರ ಆತ್ಮನ ಜೊತೆಗೆ ಮಾತನಾಡುತ್ತಿದ್ದೇನೆ ಎಂದು. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುವಾಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಸೋದರ ಆತ್ಮನಿಗೆ ನಾನು ಜ್ಞಾನವನ್ನು ತಿಳಿಸುತ್ತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ನಾವೆಲ್ಲರೂ ಸೋದರರಾಗಿದ್ದೇವೆ ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಂಡಾಗ ನೀವು ಆತ್ಮ ಅಭಿಮಾನಿಗಳಾಗುತ್ತೀರಾ. ಸೆಕೆಂಡ್ ಪಾಯಿಂಟ್, ಸ್ವಯಂ ಭಗವಂತ ತಂದೆಗೆ ನಾನು ವಿದ್ಯಾರ್ಥಿಯಾಗಿದ್ದೇನೆ ಅನ್ನುವ ನಶೆ ಯಾರಿಗೆ ಇರುತ್ತದೆಯೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ಇಂದು ಬೆಳಗ್ಗೆ ಬೆಳಗ್ಗೆ ಯಾರು ಬಂದರೂ ನನ್ನ ಮನಸ್ಸಿನ ಬಾಗಿಲಿಗೆ Omshanti ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಬೇರೆ ಯಾವ ಸಂಸ್ಥೆಯಲ್ಲೂ ಕೂಡ ಸ್ವಯಂ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಎಂದೂ ಯಾರೂ ಹೇಳುವುದಿಲ್ಲ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ಪರಮಾತ್ಮ ತಂದೆ ಎಲ್ಲ ಮಕ್ಕಳಿಗೂ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಎಲ್ಲ ಮಕ್ಕಳಿಗೂ ತಂದೆಯಾಗಿದ್ದಾರೆ ಅನ್ನುವುದು ಇಲ್ಲಿ ಮಕ್ಕಳಿಗೆ ಗೊತ್ತಿದೆ. ಉಳಿದವರೆಲ್ಲ ಸೋದರರೇ ಆಗಿದ್ದಾರೆ. ಆ ಒಬ್ಬ ತಂದೆಯ ಮೂಲಕ ಮಕ್ಕಳಿಗೆ ಅವಶ್ಯವಾಗಿ ಆಸ್ತಿ ಸಿಗುತ್ತದೆ. ಸೃಷ್ಟಿ ಚಕ್ರದ ಬಗ್ಗೆ ನೀವೀಗ ಅನ್ಯರಿಗೆ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಈಗ ಇದು ಸಂಗಮ ಯುಗ ಆಗಿದೆ. ಈ ಸಮಯದಲ್ಲಿ ನಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಮಕ್ಕಳಾದ ನೀವು ಜೀವನ್ ಮುಕ್ತಿಯ ಲೋಕಕ್ಕೆ ಹೋಗುತ್ತೀರಾ. ಉಳಿದ ಎಲ್ಲ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಸದ್ಗತಿದಾತ ಎಂದು ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಮುಕ್ತಿದಾತ ಮಾರ್ಗದರ್ಶಕ ಎಂದು ಆ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ರಾವಣ ರಾಜ್ಯದಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ರಾಮ ರಾಜ್ಯದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಜಗತ್ತಿನಲ್ಲಿರುವಂತಹ ಮನುಷ್ಯರಿಗೆ ಆರ್ಯರು ಮತ್ತು ಅನಾರ್ಯರು ಎಂದು ಕರೆಯಲಾಗುತ್ತದೆ. ಆರ್ಯರು ಅಂದರೆ ಸುಧಾರಿಸಿರುವಂತಹ ವ್ಯಕ್ತಿಗಳು, ಅನಾರ್ಯರು ಅಂದರೆ ಸುಧಾರಿಸದೇ ಇರುವಂತಹ ವ್ಯಕ್ತಿಗಳಾಗಿದ್ದಾರೆ. ಆರ್ಯರು ಎಂದು ಯಾರಿಗೆ ಕರೆಯಲಾಗುತ್ತದೆ, ಅನಾರ್ಯರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಸುಧಾರಿಸಿರುವಂತಹ ವ್ಯಕ್ತಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ ಮತ್ತು ಸುಧಾರಿಸದೇ ಇರುವಂತಹ ವ್ಯಕ್ತಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಸುಧಾರಿಸಿರುವಂತಹ ವ್ಯಕ್ತಿಗಳು ಪುನಃ ಹೇಗೆ ಕೆಟ್ಟು ಹೋಗುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಆರ್ಯ ಧರ್ಮ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ.
ದೇವತೆಗಳು ಸುಧಾರಿಸಿರುವಂತಹ ವ್ಯಕ್ತಿಗಳಾಗಿದ್ದರು. ನಂತರ ಅವರೇ 84 ಜನ್ಮವನ್ನು ಪಡೆದುಕೊಂಡು ಕೆಟ್ಟವರಾಗಿ ಬಿಡುತ್ತಾರೆ. ಯಾರು ಸರ್ವಶ್ರೇಷ್ಠ ಪೂಜ್ಯ ಆತ್ಮರಾಗಿದ್ದರೋ ನಂತರ ಅವರೇ ಪೂಜಾರಿಗಳಾಗಿದ್ದಾರೆ. ನಾವೇ ಅವರು, ಅವರೇ ನಾವು ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾವೇ ದೇವತೆಗಳಾಗಿದ್ದೆವು, ಈಗ ನಾವೇ ಪೂಜಾರಿಗಳಾಗಿದ್ದೇವೆ. ಏಣಿಯ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ಬಹಳ ಚೆನ್ನಾಗಿ ತಿಳಿಸಬಹುದು. ಏಣಿಯ ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವುದು ಬಹಳ ಒಳ್ಳೆಯದಾಗಿದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಆತ್ಮವೇ ಪರಮಾತ್ಮ ಆಗುತ್ತದೆ, ಪರಮಾತ್ಮ ತಂದೆ ಪುನಃ ಆತ್ಮ ಆಗುತ್ತಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಆತ್ಮ ದೇವತೆ ಆಗುತ್ತದೆ, ಪುನಃ ಆತ್ಮವೇ ಪೂಜಾರಿ ಆಗುತ್ತದೆ. ಆತ್ಮ ಎಂದೂ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಇದು ವಿರಾಟ ನಾಟಕ ಆಗಿದೆ, ನಿಮಗೆ ಗೊತ್ತಿದೆ. ನಾವೇ ಪೂಜ್ಯ ಆತ್ಮರಾಗಿದ್ದೆವು, ಈಗ ಪುನಃ ನಾವೇ ಪೂಜಾರಿಗಳಾಗಿದ್ದೇವೆ. ಅಂದರೆ ನಾವೇ ದೇವತೆಗಳಾಗಿದ್ದೆವು, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. ಅವಶ್ಯವಾಗಿ ನಾವೆಲ್ಲರೂ ಏಣಿಯನ್ನು ಇಳಿಯಲೇಬೇಕು. ಇದು ಒಂದು ಲೆಕ್ಕ ಆಗಿದೆ. 84 ಜನ್ಮವನ್ನು ಯಾರು ಪಡೆದುಕೊಳ್ಳುತ್ತಾರೆ ಅನ್ನುವ ಲೆಕ್ಕ ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ, ನಾನೀಗ ನಿಮಗೆ ನಿಮ್ಮ ಜನ್ಮದ ಬಗ್ಗೆ ತಿಳಿಸುತ್ತೇನೆ. ಇದು ಚಕ್ರ ಆಗಿದೆ. ಈ ಚಕ್ರದಲ್ಲಿ ನಾವೇ ದೇವತೆಗಳಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. 21 ಜನ್ಮದ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಮನುಷ್ಯರಿಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ, ಏಕೆಂದರೆ ಮನುಷ್ಯರು ತಮೋ ಪ್ರಧಾನರಾಗಿದ್ದಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಆದರೆ ಎಲ್ಲೋ ಕೆಲವರು ಬಹಳ ಪರಿಶ್ರಮ ಪಟ್ಟು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಹೇಳಲಾಗುತ್ತದೆ, ಕೋಟಿಯಲ್ಲಿ ಕೆಲವರು ಬಂದು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಯಾರು ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರೇ ಪುನಃ ಬಂದು ದೇವತೆಗಳಾಗುತ್ತಾರೆ. ಈ ಮಾತನ್ನು ನೋಡಿ ನೀವು ಆಶ್ಚರ್ಯ ಪಡಬಾರದು. ಈ ಚಕ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಇದು ಸತ್ಯುಗ ಆಗಿದೆ, ಅದು ಕಲಿಯುಗ ಆಗಿದೆ ಎಂದು ಹೇಳಬೇಕು. ಏಕೆಂದರೆ ಸತ್ಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಸತ್ಯುಗದಲ್ಲಿ ವೃಕ್ಷ ಬಹಳ ಸಣ್ಣದಾಗಿರುತ್ತದೆ, ನಂತರ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ವೃಕ್ಷದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಮತ್ತು ಬ್ರಹ್ಮನ ಬಗ್ಗೆ ಕೂಡ ಬಹಳ ಕಷ್ಟಪಟ್ಟು ಎಲ್ಲೋ ಕೆಲವರು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವೀಗ ತಿಳಿಸಬೇಕು, ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಅವಶ್ಯವಾಗಿ ಇರಲೇಬೇಕು. ಬ್ರಹ್ಮನ ಮಕ್ಕಳು ಬ್ರಹ್ಮನ ದತ್ತು ಮಕ್ಕಳಾಗಿದ್ದಾರೆ. ಇಲ್ಲಿರುವಂತಹ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಬ್ರಹ್ಮನ ದತ್ತು ಮಕ್ಕಳಾಗಿದ್ದಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಜಗತ್ತಿನಲ್ಲಿರುವಂತಹ ಬ್ರಾಹ್ಮಣರು ಕುಕವಂಶಾವಳಿಗಳಾಗಿದ್ದಾರೆ ಮತ್ತು ಇಲ್ಲಿ ಬ್ರಾಹ್ಮಣರಾದ ನಾವು ಮುಖವಂಶಾವಳಿಗಳಾಗಿದ್ದೇವೆ.
ಇದು ಪರರಾವಣನ ರಾಜ್ಯ ಆಗಿದೆ. ಪರಮಾತ್ಮ ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಯಾರದ್ದಾದರೂ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ತಾನೆ? ನೋಡಿ, ಈ ಬ್ರಹ್ಮ ತಂದೆ ಈ ವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ. ಈಗ ಈ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಇದು ಬ್ರಹ್ಮನ 84ನೇ ಜನ್ಮ ಆಗಿದೆ. ಈ 84ನೇ ಜನ್ಮದಲ್ಲಿ ಬ್ರಹ್ಮ ತಂದೆ ತಪಸ್ಸನ್ನು ಮಾಡುತ್ತಿದ್ದಾರೆ. ಈ ಬ್ರಹ್ಮ ತಂದೆಗೆ ನಾವು ಭಗವಂತ ಎಂದು ಕರೆಯುವುದಿಲ್ಲ. ಜಗತ್ತಿನ ಜನ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳಿ, ಕಲ್ಲು ಮಣ್ಣಿನಲ್ಲೂ ಪರಮಾತ್ಮ ತಂದೆ ಇದ್ದಾರೆ ಎಂದು ಹೇಳಿ ಬಿಡುತ್ತಾರೆ. ಆದ್ದರಿಂದ ಎಲ್ಲರೂ ಸ್ವಯಂ ಕಲ್ಲಿನ ಸಮಾನ ಆಗಿದ್ದಾರೆ, ಮಣ್ಣಿನ ಸಮಾನ ಆಗಿದ್ದಾರೆ. ದೇವತೆಗಳ ಮಾತು ಸಂಪೂರ್ಣ ಭಿನ್ನ ಆಗಿದೆ. ನೀವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ದೇವತೆಗಳಿಗೆ ಭಗವಾನ್ ಭಗವತಿ ಎಂದು ಕರೆಯುತ್ತಾರೆ, ಏಕೆಂದರೆ ದೇವತೆಗಳು ಪವಿತ್ರರಾಗಿದ್ದಾರೆ ಮತ್ತು ಸ್ವಯಂ ಭಗವಂತ ತಂದೆಯ ಮೂಲಕ ದೇವತಾ ಧರ್ಮ ಸ್ಥಾಪಿಸಲ್ಪಟ್ಟಿದೆ. ಅಂದ ಮೇಲೆ ಅವಶ್ಯವಾಗಿ ದೇವತೆಗಳು ಭಗವಾನ್ ಭಗವತಿಯಾಗಿರಬೇಕು. ಆದರೆ ಸತ್ಯುಗದ ದೇವತೆಗಳಿಗೆ ಮಹಾರಾಜ ಮಹಾರಾಣಿ ಎಂದು ಕರೆಯಲಾಗುತ್ತದೆ. ಇನ್ನು ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಕರೆಯುವುದು ಕೂಡ ಅಂಧಶ್ರದ್ಧೆಯಾಗಿದೆ. ಏಕೆಂದರೆ ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ನೀವೀಗ ಶಿವ ಬೇರೆ ಆಗಿದ್ದಾರೆ, ಶಂಕರ ಬೇರೆ ಆಗಿದ್ದಾರೆ ಎಂದು ಎಲ್ಲರಿಗೂ ತಿಳಿಸುತ್ತೀರಾ. ಈ ಮಾತನ್ನು ಕೇಳಿ ಜಗತ್ತಿನ ಜನ ಹೇಳುತ್ತಾರೆ, ಇವರು ದೇವತೆಗಳನ್ನು ಮಾಯ ಮಾಡಿಬಿಡುತ್ತಾರೆ ಎಂದು. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರದ ಜ್ಞಾನ ಇದೆ. ಆದರೆ ಯಾರು ಮಹಾರಥಿಗಳಾಗಿದ್ದಾರೋ ಅವರು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರು ಬಲೆ ಜ್ಞಾನವನ್ನು ಕೇಳುತ್ತಾರೆ. ಆದರೆ ಆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲವೋ ಅವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಅವರು ಒಂದು ಪೈಸೆಯ ದಾಸದಾಸಿಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮುಂದೆ ಹೋದಂತೆ ನಿಮಗೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಯಾವಾಗ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಅಂತ್ಯದಲ್ಲಿ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆಯೋ ಆ ಸಮಯದಲ್ಲಿ ನೀವು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಅಂತ್ಯದಲ್ಲಿ ಸಮಯ ಪೂರ್ಣ ಆಗಿರುತ್ತದೆ. ಆಗ ಏನನ್ನು ಮಾಡಲು ಸಾಧ್ಯ? ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಈಗ ಎಚ್ಚರಿಕೆಯನ್ನು ನೀಡುತ್ತಿರುತ್ತಾರೆ. ಆದರೆ ಎಲ್ಲರೂ ಉನ್ನತ ಸ್ಥಾನಕ್ಕೆ ಏರಲು ಸಾಧ್ಯ ಇಲ್ಲ, ಎಲ್ಲರೂ ಉನ್ನತ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಎಲ್ಲರ ಬುದ್ಧಿ ಎನ್ನುವ ಪಾತ್ರೆ ಸ್ವಚ್ಛ ಆಗಿಲ್ಲ. ಬುದ್ಧಿಯಲ್ಲಿ ಬಹಳಷ್ಟು ಕೊಳಕು ತುಂಬಿಬಿಟ್ಟಿದೆ. ಈಗ ನೀವು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸ ನಿಮಗೆ ಬಹಳಷ್ಟು ಇರಬೇಕು. ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳದೇ ಇದ್ದರೆ ಅಂತ್ಯದಲ್ಲಿ ನೀವು ಬಹಳ ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಇಲ್ಲಿ ಆತ್ಮಕ್ಕೆ ಭೋಜನ ಪ್ರಾಪ್ತಿಯಾಗುತ್ತಿದೆ. ಇಲ್ಲಿ ಆತ್ಮಕ್ಕೆ ಭೋಜನ ಪ್ರಾಪ್ತಿಯಾಗುತ್ತಿದೆ. ಜ್ಞಾನ ಆತ್ಮಕ್ಕೆ ಭೋಜನ ಆಗಿದೆ. ಇದು ಎಲ್ಲರಿಗೂ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಇಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ದೊಡ್ಡ ದೊಡ್ಡ ಸ್ಥಾನದಲ್ಲಿ ಪ್ರದರ್ಶನ ಇರುವ ಕಾರಣ, ಮ್ಯೂಸಿಯಂ ಇರುವ ಕಾರಣ ಪರಮಾತ್ಮ ತಂದೆಯ ಹೆಸರು ಪ್ರಸಿದ್ಧ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಎಲ್ಲರ ಮೂಲಕ ನೀವು ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು, ನಂತರ ಎಲ್ಲರ ಅಭಿಪ್ರಾಯವನ್ನು ಪ್ರಿಂಟ್ ಮಾಡಿಸಬೇಕು. ಈಗ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡಬೇಕು. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುವಾಗ ಇವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೋ ಅಥವಾ ಇಲ್ಲವೋ ಎಂದು ಚೆನ್ನಾಗಿ ಪರೀಕ್ಷೆ ಮಾಡಬೇಕು. ಇದು ಹೊಸ ಜಗತ್ತಾಗಿದೆ, ಅದು ಹಳೆಯ ಜಗತ್ತಾಗಿದೆ ಎಂದು ನೀವು ಎಲ್ಲರಿಗೂ ತಿಳಿಸುತ್ತೀರಾ? ಈ ಮಾತನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಹಳೆಯ ಜಗತ್ತಾಗಿದೆ, ಅದು ಹೊಸ ಜಗತ್ತಾಗಿದೆ ಅನ್ನುವ ಮಾತನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಕೇವಲ ಕಲ್ಪದ ಆಯಸ್ಸನ್ನು ಬಹಳ ಉದ್ದವಾಗಿ ತೋರಿಸಿದ್ದಾರೆ. ಆದ್ದರಿಂದ ಮನುಷ್ಯರು ಗೊಂದಲಕ್ಕೊಳಗಾಗಿದ್ದಾರೆ. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಯಾರು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ಮಾತ್ರ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ಕೇವಲ ಭಾಷಣದ ಮೂಲಕ ಕೆಲಸ ನಡೆಯಲು ಸಾಧ್ಯ ಇಲ್ಲ. ಯಾವಾಗ ನೀವು ಭಾಷಣವನ್ನು ಮಾಡುತ್ತೀರೋ ಆಗ ಜ್ಞಾನವನ್ನು ತಿಳಿಸುವಾಗ ಆತ್ಮನಾದ ನಾನು ನನ್ನ ಸೋದರ ಆತ್ಮನಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಆತ್ಮ ಅಭಿಮಾನಿ ಆಗಬೇಕು. ಆತ್ಮ ಅಭಿಮಾನಿಯಾಗಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಆದರೆ ಮಕ್ಕಳು ಗಳಿಗೆ ಗಳಿಗೆಗೂ ನಾನು ಆತ್ಮ ಅನ್ನುವ ಮಾತನ್ನೇ ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಗಾಯನ ಕೂಡ ಇದೆ, ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು. ಈ ಮಾತಿನ ಅರ್ಥವನ್ನು ನೀವೀಗ ತಿಳಿದುಕೊಂಡಿದ್ದೀರಾ? ಯಾರು ಮಹಾರಥಿ ಆಗಿದ್ದಾರೋ ಅವರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಬಹಳಷ್ಟು ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಆಗ ಸ್ವಯಂವನ್ನು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳಲು ಸಾಧ್ಯ ಆಗುತ್ತದೆ. ಯಾರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲವೋ ಅವರು ಜ್ಞಾನವನ್ನು ಹೇಗೆ ಧಾರಣೆ ಮಾಡಿಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮದಲ್ಲಿ ಹರಿತ ಸೇರಿಕೊಳ್ಳುತ್ತಾ ಹೋಗುತ್ತದೆ. ತಂದೆಯ ನೆನಪಿನ ಮೂಲಕ ಜ್ಞಾನದಲ್ಲಿ ಹರಿತ ಜಾಸ್ತಿ ಆಗುತ್ತದೆ. ಜ್ಞಾನಕ್ಕೆ ಬಲ ಎಂದು ಕರೆಯುವುದಿಲ್ಲ, ಯೋಗ ಬಲ ಎಂದು ಕರೆಯಲಾಗುತ್ತದೆ. ಯೋಗ ಬಲದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈಗ ನೀವು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೂ ನೀವು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ವಿನಾಶ ಆಗಲು ಸಾಧ್ಯ ಇಲ್ಲ. ಬಲೆ ಬಹಳ ದೊಡ್ಡ ಯುದ್ಧ ಪ್ರಾರಂಭ ಆಗುತ್ತದೆ, ನಂತರ ಪುನಃ ಯುದ್ಧ ನಿಂತು ಬಿಡುತ್ತದೆ.
ಈಗ ಅನೇಕರ ಬಳಿ ಬಹಳಷ್ಟು ಬಾಂಬ್ಸ್ ಇದೆ. ಬಾಂಬ್ಸ್ ಅಂತೂ ಸುಮ್ಮನೆ ಇಡುವಂತಹ ವಸ್ತು ಅಲ್ಲ. ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ ಮತ್ತು ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಹೇಳುತ್ತಾರೆ, ಇದು ಅವಶ್ಯವಾಗಿ ಅದೇ ಮಹಾಭಾರತದ ಯುದ್ಧ ಆಗಿದೆ ಎಂದು. ಅಂದ ಮೇಲೆ ಇಲ್ಲಿ ಅವಶ್ಯವಾಗಿ ಭಗವಂತ ತಂದೆ ಕೂಡ ಇರಲೇಬೇಕು. ಯಾವಾಗ ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೋ ಆಗ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ, ಎಲ್ಲರೂ ಹೇಳುತ್ತಾರೆ ಇವರ ಸಂಖ್ಯೆ ಬಹಳಷ್ಟು ವೃದ್ಧಿ ಆಗುತ್ತಿದೆ, ಅಂದ ಮೇಲೆ ಇವರ ಬಳಿ ಬಹಳಷ್ಟು ಶಕ್ತಿ ಇದೆ ಎಂದು. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮಲ್ಲಿ ಶಕ್ತಿ ತುಂಬುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಅನ್ಯರಿಗೂ ಕೂಡ ಲೈಟನ್ನು ನೀಡುತ್ತೀರಾ, ಅಂದರೆ ಅನ್ಯರಿಗೂ ಪ್ರಕಾಶವನ್ನು ನೀಡುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ಹೇಳುತ್ತಾರೆ, ಕೆಲವು ಮಕ್ಕಳು ನನಗಿಂತ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಮಕ್ಕಳು ನನಗಿಂತ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ, ಆದರೆ ಇನ್ನೂ ಸ್ವಲ್ಪ ತಡ ಇದೆ, ಇನ್ನೂ ಮಕ್ಕಳು ಯಥಾರ್ಥ ರೂಪದಲ್ಲಿ ಯೋಗದಲ್ಲಿ ಸ್ಥಿತ ಆಗಿಲ್ಲ. ನೀವು ಸ್ವಯಂ ಅನುಭವ ಮಾಡುತ್ತಿದ್ದೀರಾ, ನನ್ನ ಯೋಗ ಕಡಿಮೆ ಇದೆ, ಆದ್ದರಿಂದ ನಾನು ಹೊಡೆಯುತ್ತಿರುವ ಜ್ಞಾನದ ಬಾಣ ಅನ್ಯರಿಗೆ ನಾಟುತ್ತಿಲ್ಲ ಎಂದು. ಭಗವಂತ ತಂದೆ ಕುಮಾರಿಯರ ಮೂಲಕ ಜ್ಞಾನದ ಬಾಣವನ್ನು ಹೊಡೆಸುತ್ತಾರೆ. ನೀವು ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಇವರು ಬ್ರಹ್ಮ ತಂದೆಯಾಗಿದ್ದಾರೆ. ನೀವೆಲ್ಲರೂ ಬ್ರಹ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಉಳಿದ ಎಲ್ಲಾ ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಬ್ರಹ್ಮ ತಂದೆ ಕೂಡ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮನ ರಚನೆಯಾಗಿದ್ದಾರೆ. ನೀವೀಗ ದೇವತೆ ಆಗುತ್ತಿದ್ದೀರಾ. ಅಂದ ಮೇಲೆ ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ಕೆಲವು ಸ್ಥಾನದಲ್ಲಿ ಗಾಡಿಯ ಎರಡೂ ಚಕ್ರ ಒಟ್ಟಿಗೆ ನಡೆಯುವುದಿಲ್ಲ. ಅಂತಹ ಗಾಡಿ ಮರಳು ಗಾಡಿನಲ್ಲಿ ನಿಂತು ಬಿಡುತ್ತದೆ. ಅಂದರೆ ಗೃಹಸ್ಥದಲ್ಲಿರುವ ಪತಿ ಪತ್ನಿ ಒಟ್ಟಿಗೆ ಜ್ಞಾನ ಮಾರ್ಗದಲ್ಲಿ ನಡೆಯುವುದಿಲ್ಲ, ಅವರ ಗಾಡಿ ಮರಳು ಗಾಡಿನಲ್ಲಿ ನಿಂತಂತೆ ಆಗಿಬಿಡುತ್ತದೆ. ಪರಮಾತ್ಮ ತಂದೆ ಯಾವ ಮಕ್ಕಳು ಒಟ್ಟಿಗೆ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿಲ್ಲ ಎಂದು ಆ ಮಕ್ಕಳ ಹೆಸರನ್ನು ಹೇಳುವುದಿಲ್ಲ. ಇಲ್ಲದಿದ್ದರೆ ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯಂತೂ ಸತ್ಯವನ್ನೇ ಹೇಳುತ್ತಾರೆ ತಾನೆ. ಮಕ್ಕಳು ಪ್ರತಿಯೊಬ್ಬರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಬಹುದು, ಒಬ್ಬರು ಇನ್ನೊಬ್ಬರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಬಹುದು. ಈಗ ಮಕ್ಕಳಿಗೆ ಪರಸ್ಪರರ ಜೊತೆಗೆ ಬಹಳಷ್ಟು ಕೆಲಸ ಇರುತ್ತದೆ. ಯಾರ ಜೊತೆಗೆ ನಿಮಗೆ ಕೆಲಸ ಇರುತ್ತದೆಯೋ ಅವರ ಸ್ವಭಾವವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಗೊತ್ತಿದೆ, ನಾವು ಮೊದಲು ಕಿರೀಟಧಾರಿಗಳಾಗಿದ್ದೆವು, ಈಗ ಪುನಃ ನಾವೇ ಕಿರೀಟಧಾರಿಗಳಾಗುತ್ತೇವೆ. ಅಂದ ಮೇಲೆ ಮೊದಲು ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತೀರಾ? ಮೊದಲು ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸಿದಾಗ ಅವರು ನಿಮ್ಮ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳಲು ತಯಾರಾಗುವುದಿಲ್ಲ. ನಂತರ ನಿಧಾನ ನಿಧಾನವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳ ಬುದ್ಧಿ ಬಹಳಷ್ಟು ತೀಕ್ಷ್ಣ ಆಗಿರಬೇಕು. ಆತ್ಮದಲ್ಲೇ ಬುದ್ಧಿ ಇದೆ. ಆತ್ಮ ಸಚ್ಚಿತ್ ಆನಂದ ಸ್ವರೂಪ ಆಗಿದೆ. ಈಗ ಮಕ್ಕಳಾದ ನೀವು ಆತ್ಮ ಅಭಿಮಾನಿ ಆಗಬೇಕು.
ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಇಲ್ಲಿ ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರು ಆತ್ಮ ಅಭಿಮಾನಿಯಾಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಅಭಿಮಾನಿ ಭವ. ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ, ಆಗ ನಿಮಗೆ ನನ್ನ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಧರ್ಮ ಬಹಳಷ್ಟು ಶಕ್ತಿಶಾಲಿ ಧರ್ಮ ಆಗಿದೆ. ಇಡೀ ವಿಶ್ವದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ ಅಂದ ಮೇಲೆ ಇದೇನು ಕಡಿಮೆ ಮಾತೇನು? ಈಗ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿರುವ ಕಾರಣ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಇದು ಹೊಸ ಮಾತಾಗಿದೆ. ಈಗ ನೀವು ಚೆನ್ನಾಗಿ ಈ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬೇಕು. ಆತ್ಮಕ್ಕೆ ಬೇಹದ್ದಿನ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಹೊಸ ಜಗತ್ತಿನ ರಚಯಿತ ಆಗಿದ್ದಾರೆ ಅಂದ ಮೇಲೆ ಶಿವತಂದೆಯ ಕರ್ತವ್ಯದ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶಿವತಂದೆ ಬಂದು ಯಾವ ಕಾರ್ಯವನ್ನು ಮಾಡುತ್ತಾರೆ ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ ಮತ್ತು ಶಿವತಂದೆಯ ಜಯಂತಿಯನ್ನು ಕೂಡ ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಶ್ರೀಕೃಷ್ಣ ಮತ್ತು ಶಿವತಂದೆ ಇಬ್ಬರಲ್ಲಿ ದೊಡ್ಡವರು ಯಾರಾಗಿದ್ದಾರೆ? ಸರ್ವಶ್ರೇಷ್ಠ ಅಂದರೆ ನಿರಾಕಾರ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅಂತಹ ಯಾವ ಯಾವ ಕಾರ್ಯವನ್ನು ಮಾಡಿರುವ ಕಾರಣ ನೀವು ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ? ಶ್ರೀಕೃಷ್ಣ ಅಂತಹ ಯಾವ ಕಾರ್ಯವನ್ನು ಮಾಡಿದ್ದಾರೆ? ಪರಂಪಿತ ಪರಮಾತ್ಮ ತಂದೆ ಸಾಧಾರಣ ವೃದ್ಧ ಮಾನವನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವ ಮಾತನ್ನು ಬರೆಯಲಾಗಿದೆ. ಅನೇಕ ಪ್ರಕಾರದ ಮತಗಳು ಜಗತ್ತಿನಲ್ಲಿ ಇದೆ. ಶ್ರೀಮತ ಅಂತೂ ಒಂದೇ ಆಗಿದೆ. ಶ್ರೀಮತದ ಮೂಲಕ ನೀವು ಶ್ರೇಷ್ಠರಾಗುತ್ತೀರಾ. ಮಾನವ ಮತದ ಮೂಲಕ ನೀವು ಹೇಗೆ ಶ್ರೇಷ್ಠ ಆಗಲು ಸಾಧ್ಯ? ಇದು ಈಶ್ವರನ ಮತ ಆಗಿದೆ. ಈಶ್ವರನ ಮತ ಸಂಗಮ ಯುಗದಲ್ಲಿ ಒಮ್ಮೆ ಮಾತ್ರ ನಿಮಗೆ ಪ್ರಾಪ್ತಿಯಾಗುತ್ತದೆ. ದೇವತೆಗಳು ಎಂದೂ ಯಾರಿಗೂ ಮತವನ್ನು ನೀಡುವುದಿಲ್ಲ. ಮನುಷ್ಯರಿಂದ ದೇವತೆ ಆದ ತಕ್ಷಣ ಈ ಮತ ಸಮಾಪ್ತಿಯಾಗಿ ಬಿಡುತ್ತದೆ. ಸತ್ಯುಗದಲ್ಲಿ ಯಾರು ಗುರುಗಳ ಬಳಿ ಹೋಗುವುದಿಲ್ಲ. ಸತ್ಯುಗದಲ್ಲಿ ಗುರುಗಳು ಇರುವುದೇ ಇಲ್ಲ. ಈ ಸಮಯದಲ್ಲಿ ಮನುಷ್ಯರು ಗುರುಗಳ ಮೂಲಕ ಮತವನ್ನು ಪಡೆದುಕೊಳ್ಳುತ್ತಿರುತ್ತಾರೆ. ಈಗ ನೀವು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ನಾವು ರಾಜಯೋಗಿ ಆಗಿದ್ದೇವೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ಯುಕ್ತಿಯಿಂದ ತಿಳಿಸಬೇಕು. ಹಠಯೋಗಿಗಳು ಎಂದು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಹಠಯೋಗಿಗಳದ್ದು ನಿವೃತ್ತಿ ಮಾರ್ಗ ಆಗಿದೆ. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ತೀರ್ಥಯಾತ್ರೆಗೆ ಪ್ರವೃತ್ತಿ ಮಾರ್ಗದವರೇ ಹೋಗಬೇಕು. ಈಗ ಮಕ್ಕಳಾದ ನೀವು ಯಾವ ಮಾತಿನಲ್ಲೂ ಗೊಂದಲಕ್ಕೊಳಗಾಗಬಾರದು. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಪುನಃ ಪುನರಾವರ್ತನೆ ಆಗುತ್ತದೆ. ಕಲ್ಪದ ಮೊದಲಿನಂತೆ ಈಗ ನಿಮ್ಮ ಸೇವೆ ನಡೆಯುತ್ತದೆ. ನಾಟಕ ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತದೆ. ಕಲ್ಪದ ಮೊದಲು ನೀವು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದೀರೋ ಈಗಲೂ ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತೀರಾ.
ಪುರುಷಾರ್ಥವನ್ನು ಮಾಡುವಂತಹ ಮಕ್ಕಳ ನಡತೆಯ ಮೂಲಕ ನಿಮಗೆ ಗೊತ್ತಾಗುತ್ತದೆ ಈ ಮಕ್ಕಳು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಎಂದು. ಯಾವಾಗ ಪ್ರದರ್ಶನದಲ್ಲಿ ಒಳ್ಳೆಯ ಗ್ರೂಪ್ ಬರುತ್ತದೆಯೋ ಆ ಗ್ರೂಪನ್ನು ನೋಡಿ ಅವರಿಗೆ ಚೆನ್ನಾಗಿ ಜ್ಞಾನವನ್ನು ಹೇಳುವಂತಹ ಗೈಡನ್ನು ಜ್ಞಾನವನ್ನು ಹೇಳಲು ಕಳಿಸಲಾಗುತ್ತದೆ. ಏಕೆಂದರೆ ಅವರಿಗೆ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು, ಅದಕ್ಕೋಸ್ಕರ ಒಳ್ಳೆಯ ಗ್ರೂಪನ್ನು ನೋಡಿ ಒಳ್ಳೆಯ ಗೈಡನ್ನು ಜ್ಞಾನವನ್ನು ಹೇಳಲು ಕಳಿಸಲಾಗುತ್ತದೆ. ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಮಕ್ಕಳು ಎಷ್ಟು ವಿಶಾಲ ಬುದ್ಧಿಯವರಾಗಿದ್ದಾರೆ, ಮಕ್ಕಳ ಬುದ್ಧಿ ಎಷ್ಟು ಬೇಹದ್ದಿನ ಬುದ್ಧಿಯಾಗಿದೆ ಎಂದು ತಂದೆಗೆ ಗೊತ್ತಿದೆ. ಈಗ ಮಕ್ಕಳಿಗೆ ನಾನು ಯಾರಿಗೆ ಮಗು ಆಗಿದ್ದೇನೆ ಅನ್ನುವ ನಶೆ ಇರಬೇಕು. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವ ನಶೆ ಮಕ್ಕಳಿಗೆ ಇರಬೇಕು. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಯಾರಿಗೆ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಆಗುವುದಿಲ್ಲವೋ ಅವರು ಈ ಜ್ಞಾನದ ಶಿಕ್ಷಣವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಭಗವಂತ ತಂದೆ ತಿಳಿದುಕೊಳ್ಳುತ್ತಾರೆ ಇವರು ನನ್ನ ಮಗು ಅಲ್ಲ ಎಂದು. ನೀವೀಗ ನೋಡುತ್ತಿದ್ದೀರಾ, ಭಗವಂತ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ನೋಡುತ್ತೀರಾ, ಭಗವಂತ ತಂದೆಯ ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಿದ್ದರು, ಪುನಃ ಅವರು ಭಗವಂತ ತಂದೆಯ ಕೈಯನ್ನು ಬಿಟ್ಟು ಓಡಿ ಹೋದರು. ಪುನಃ ಸ್ವಲ್ಪ ಜ್ಞಾನ ಅರ್ಥ ಆದರೂ ಕೂಡ ಇಲ್ಲಿಗೆ ಬಂದು ಶಿಕ್ಷಣವನ್ನು ಕಲಿಯಲು ಪ್ರಾರಂಭ ಮಾಡುತ್ತಾರೆ. ಯೋಗ ಚೆನ್ನಾಗಿ ಜೋಡಣೆ ಆದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ತಂದೆಯ ಜೊತೆಗೆ ಚೆನ್ನಾಗಿ ಯೋಗವನ್ನು ಜೋಡಣೆ ಮಾಡಿದರೆ ಪುನಃ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಮಕ್ಕಳು ಸ್ವಯಂ ತಿಳಿದುಕೊಳ್ಳುತ್ತಾರೆ, ಅವಶ್ಯವಾಗಿ ನಾನು ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೇನೆ, ಇಂತಹ ಶಾಲೆಗೆ ಬರುವುದನ್ನು ನಾನು ಬಿಟ್ಟು ಬಿಟ್ಟೆ, ಭಗವಂತ ತಂದೆಯ ಶಾಲೆಗೆ ಬರುವುದನ್ನು ನಾನು ಬಿಟ್ಟು ಸಮಯವನ್ನು ವ್ಯರ್ಥ ಮಾಡಿದೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಈಗ ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಮಕ್ಕಳಿಗೆ ರೋಮಾಂಚನ ಆಗಬೇಕು, ಅಥವಾ ಬಾಬಾ ಬಾಬಾ ಎಂದು ಹೇಳುತ್ತಾ ಮಕ್ಕಳಿಗೆ ರೋಮಾಂಚನ ಆಗಬೇಕು. ಬಾಬಾ ಎಂದು ಕರೆದಾಗ ನಿಮಗೆ ರೋಮಾಂಚನ ಆಗಬೇಕು. ಪರಮಾತ್ಮ ತಂದೆ ನಮಗೆ ಶ್ರೇಷ್ಠ ಪದವಿಯನ್ನು ನೀಡುತ್ತಿದ್ದಾರೆ. ನಾವು ಬಹಳಷ್ಟು ಭಾಗ್ಯಶಾಲಿಗಳಾಗಿದ್ದೇವೆ. ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತಿರಬೇಕು. ಪರಮಾತ್ಮ ತಂದೆಯ ಆದೇಶದಂತೆ ನಡೆಯಬೇಕು. ಆಗ ನಮ್ಮ ಉನ್ನತಿ ಬಹಳ ಚೆನ್ನಾಗಿ ಆಗುತ್ತದೆ. ಆಗ ಎಲ್ಲರೂ ನಿಮಗೆ ಗೌರವವನ್ನು ಕೊಡುತ್ತಾರೆ. ಯಾವಾಗ ನೀವು ಹೆಚ್ಚು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಪರಮಾತ್ಮ ತಂದೆಯ ಆದೇಶದಂತೆ ನಡೆಯುತ್ತೀರೋ, ಆಗ ಎಲ್ಲರೂ ನಿಮಗೆ ಗೌರವವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚೆನ್ನಾಗಿ ಶಿಕ್ಷಣವನ್ನು ಯಾರು ಕಲಿತಿರುತ್ತಾರೋ ಅವಿದ್ಯಾವಂತರು ಹೋಗಿ ಚೆನ್ನಾಗಿ ಕಲಿತಿರುವಂತವರ ಸಮ್ಮುಖದಲ್ಲಿ ಅವರ ಸೇವೆಯನ್ನು ಮಾಡಬೇಕಾಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದರೆ ದೈವಿ ಗುಣ ಧಾರಣೆ ಆಗಲು ಸಾಧ್ಯ ಇಲ್ಲ. ನಿಮ್ಮ ಚೆಹರೆ ಈಗ ಬಹಳ ಫಸ್ಟ್ ಕ್ಲಾಸ್ ಆಗಿರಬೇಕು.
ಎಲ್ಲರೂ ಹೇಳುತ್ತಾರೆ ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಭಗವಂತ ತಂದೆ ಯಾರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅವರನ್ನು ಕೇಳಿ ಎಂದು. ಭಗವಂತ ತಂದೆ ಯಾರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅತೀಂದ್ರಿಯ ಸುಖದ ಬಗ್ಗೆ ಅವರನ್ನು ಕೇಳಿ ಎಂದು ಹೇಳಲಾಗುತ್ತದೆ. ಈಗ ನಿಮಗೆ ಶಿಕ್ಷಣದ ಬಗ್ಗೆ ಬಹಳಷ್ಟು ಗಮನ ಇರಬೇಕು ಮತ್ತು ನೀವೀಗ ಶ್ರೀಮತದಂತೆ ನಡೆಯಬೇಕು. ನಿಮ್ಮ ಯೋಗದ ಮೂಲಕ ನೀವೀಗ ಇಡೀ ವಿಶ್ವವನ್ನೇ ಪವಿತ್ರ ಮಾಡುತ್ತೀರಾ. ನಿಮ್ಮ ಯೋಗದ ಶಕ್ತಿಯ ಮೂಲಕ ಇಡೀ ವಿಶ್ವವೇ ಪವಿತ್ರ ಆಗುತ್ತದೆ. ಈ ಯೋಗದ ಮೂಲಕ ನೀವು ವಿಶ್ವವನ್ನೇ ಪವಿತ್ರ ಮಾಡುತ್ತೀರಾ. ಇದು ಯೋಗದ ಚಮತ್ಕಾರ ಆಗಿದೆ. ಗೋವರ್ಧನ ಪರ್ವತವನ್ನು ಒಂದು ಬೆರಳಿನ ಮೂಲಕ ಎಲ್ಲರೂ ಸೇರಿ ಎತ್ತಿದರು ಎಂದು ಹೇಳುತ್ತಾರೆ. ಈ ಚೀಚಿ ಜಗತ್ತನ್ನು ಯಾರು ಪವಿತ್ರ ಮಾಡುತ್ತಾರೋ ಅವರದ್ದೇ ಸಂಕೇತವಾಗಿ ಗೋವರ್ಧನ ಪರ್ವತವನ್ನು ತೋರಿಸಲಾಗಿದೆ. ನೀವೆಲ್ಲರೂ ಸೇರಿ ಈ ಚೀಚಿ ಜಗತ್ತನ್ನು ಪವಿತ್ರ ಮಾಡುತ್ತೀರಾ. ನಿಮ್ಮೆಲ್ಲರ ಒಂದು ಬೆರಳಿನ ಸಹಯೋಗದಿಂದ ಈ ಚೀಚಿ ಜಗತ್ತು ಪಾವನ ಆಗುವ ಕಾರಣ ಗೋವರ್ಧನ ಪರ್ವತವನ್ನು ನಿಮ್ಮ ಸಂಕೇತವಾಗಿ ತೋರಿಸಲಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಬುದ್ಧಿ ಅನ್ನುವ ಪಾತ್ರೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಬುದ್ಧಿ ಅನ್ನುವ ಪಾತ್ರೆಯನ್ನು ಶುದ್ಧ ಮಾಡಿಕೊಳ್ಳಬೇಕು. ವ್ಯರ್ಥ ಮಾತನ್ನು ಬುದ್ಧಿಯಿಂದ ಸಮಾಪ್ತಿ ಮಾಡಿಕೊಂಡು ಬಿಡಬೇಕು. ಸೆಕೆಂಡ್ ಪಾಯಿಂಟ್, ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಬೇಕು ಮತ್ತು ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಟ್ಟು ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಬೇಕು. ನಾನು ಭಗವಂತ ತಂದೆಗೆ ಮಗು ಆಗಿದ್ದೇನೆ, ಭಗವಂತ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆಯಲ್ಲಿ ಸದಾ ಸ್ಥಿತ ಆಗಿರಬೇಕು. ಇಂದಿನ ವರದಾನ ಆಗಿದೆ ನಿಶ್ಚಯದ ಫೌಂಡೇಶನ್ನ ಮೂಲಕ ಸಂಪೂರ್ಣತೆಯವರೆಗೆ ಹೋಗಿ ತಲುಪುವಂತಹ ನಿಶ್ಚಯ ಬುದ್ಧಿ ಉಳ್ಳಂತಹ ನಿಶ್ಚಿಂತ ಆತ್ಮರಾಗಿ ನಿಶ್ಚಯ ಬ್ರಾಹ್ಮಣ ಜೀವನದ ಸಂಪನ್ನತೆಯ ಫೌಂಡೇಶನ್ ಆಗಿದೆ. ಮತ್ತು ಯಾರ ನಿಶ್ಚಯದ ಫೌಂಡೇಶನ್ ಶಕ್ತಿಶಾಲಿಯಾಗಿದೆಯೋ ಅವರು ಸಹಜವಾಗಿ ಮತ್ತು ತೀವ್ರ ಗತಿಯಿಂದ ಸಂಪೂರ್ಣತೆಯವರೆಗೆ ಹೋಗಿ ತಲುಪುವುದು ನಿಶ್ಚಿತ ಆಗಿದೆ, ಅಂದರೆ ಫಿಕ್ಸ್ ಆಗಿದೆ. ಯಾರು ನಿಶ್ಚಯ ಬುದ್ಧಿ ಉಳ್ಳಂತಹ ಆತ್ಮರಾಗಿದ್ದಾರೋ ಅವರು ಸಂಪೂರ್ಣತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ, ಗ್ಯಾರಂಟಿ ಆಗಿದೆ. ಯಾರು ಯಥಾರ್ಥ ನಿಶ್ಚಯ ಬುದ್ಧಿ ಉಳ್ಳಂತಹ ಆತ್ಮರಾಗಿದ್ದಾರೋ ಅವರು ಸದಾ ನಿಶ್ಚಿಂತರಾಗಿ ಇರುತ್ತಾರೆ. ಯಥಾರ್ಥ ನಿಶ್ಚಯ ಅಂದರೆ ಸ್ವಯಂನ ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು, ನಾನು ಆತ್ಮ ಎಂದು ಒಪ್ಪಿಕೊಳ್ಳುವುದು ಮತ್ತು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಅದೇ ರೀತಿ ಜೀವನವನ್ನು ನಡೆಸುವುದು. ಮತ್ತು ಪರಮಾತ್ಮ ತಂದೆ ಹೇಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಯಾವ ರೂಪದಲ್ಲಿ ಪಾತ್ರವನ್ನು ಮಾಡುತ್ತಿದ್ದಾರೆ ಅನ್ನುವುದನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುವುದು. ಯಾರು ಇಂತಹ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರೇ ವಿಜಯಿಗಳಾಗುತ್ತಾರೆ.
ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮ ಸಮಯವನ್ನು, ಸುಖವನ್ನು, ಪ್ರಾಪ್ತಿಯ ಇಚ್ಛೆಯನ್ನು ಸರ್ವರಿಗೋಸ್ಕರ ದಾನ ಮಾಡುವಂತವರೇ ಮಹಾದಾನಿಗಳಾಗಿದ್ದಾರೆ. ನಾವೀಗ ನಮ್ಮ ಸಮಯವನ್ನು ಕೂಡ ಅನ್ಯರ ಸೇವೆಗೋಸ್ಕರ ದಾನ ಮಾಡುವಂತಹ ಮಹಾದಾನಿಗಳಾಗಬೇಕು. ನಮ್ಮ ಸುಖವನ್ನು ಕೂಡ ಅನ್ಯರ ಸೇವೆಗೋಸ್ಕರ ದಾನವಾಗಿ ನೀಡುವಂತಹ ಮಹಾದಾನಿಗಳಾಗಬೇಕು. ಪ್ರಾಪ್ತಿಯ ಇಚ್ಛೆಯನ್ನು ಕೂಡ ಸರ್ವರಿಗೋಸ್ಕರ ದಾನ ಮಾಡುವಂತಹ ಮಹಾದಾನಿಗಳಾಗಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಹೇಗೆ ಯಜ್ಞದ ಆರಂಭದ ಸಮಯದಲ್ಲಿ ನೀವೆಲ್ಲರೂ ಅಭ್ಯಾಸವನ್ನು ಮಾಡುತ್ತಿದ್ದೀರಿ, ನೀವು ನಡೆದುಕೊಂಡು ಹೋಗುತ್ತಿದ್ದೀರಿ. ಆದರೆ ಆತ್ಮದ ಸ್ಥಿತಿಯಲ್ಲಿ ಸ್ಥಿತಾಗಿ ನೀವು ನಡೆದುಕೊಂಡು ಹೋಗುತ್ತಿರುವ ಕಾರಣ ಅನ್ಯರು ತಿಳಿದುಕೊಳ್ಳುತ್ತಿದ್ದರು, ಇಲ್ಲಿ ಯಾವುದೋ ಒಂದು ಲೈಟ್ ಹೋಗುತ್ತಿದೆ, ಇಲ್ಲಿ ಯಾವುದೋ ಒಂದು ಪ್ರಕಾಶ ಹೋಗುತ್ತಿದೆ ಎಂದು. ಅವರಿಗೆ ನಿಮ್ಮ ಶರೀರ ಕಾಣಿಸುತ್ತಿರಲಿಲ್ಲ. ಈ ಅಭ್ಯಾಸದ ಮೂಲಕ ಆದಿಯಲ್ಲಿ ನೀವು ಎಲ್ಲಾ ಪ್ರಕಾರದ ಪರೀಕ್ಷಾ ಪೇಪರ್ನಲ್ಲೂ ಪಾಸ್ ಆಗಿದ್ದೀರಾ. ಈಗ ಅಂತ್ಯದಲ್ಲಿ ಇನ್ನೂ ಬಹಳ ಕೆಟ್ಟ ಸಮಯ ಬರುತ್ತದೆ. ಅಂದ ಮೇಲೆ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ನೀವೀಗ ವೃದ್ಧಿ ಮಾಡಿಕೊಳ್ಳಿ. ಅನ್ಯರಿಗೆ ನಿಮ್ಮನ್ನು ನೋಡಿದಾಗ ಕೇವಲ ನಿಮ್ಮ ಪ್ರಕಾಶ ಸ್ವರೂಪ ಕಾಣಿಸಬೇಕು. ನೀವು ಪ್ರಕಾಶಮಯವಾಗಿ ಹೊಳೆಯುತ್ತಿರುವಂತಹ ಜ್ಯೋತಿಯಾಗಿದ್ದೀರಾ ಎಂದು ಜ್ಯೋತಿ ರೂಪದಲ್ಲಿ ಅನ್ಯರಿಗೆ ಕಾಣಿಸಬೇಕು. ಇದರ ಮೂಲಕ ನಿಮ್ಮ ರಕ್ಷಣೆ ಆಗುತ್ತದೆ. ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಲು ನೀವು ಕೇವಲ ಸ್ವಯಂವನ್ನು ಆತ್ಮ ಜ್ಯೋತಿ ಎಂದು ತಿಳಿದುಕೊಳ್ಳಿ. ಅನ್ಯರಿಗೆ ನಿಮ್ಮ ಪ್ರಕಾಶಮಯವಾಗಿ ಹೊಳೆಯುತ್ತಿರುವಂತಹ ಆತ್ಮ ಜ್ಯೋತಿ ಕಾಣಿಸಿದಾಗ ಅದರ ಮೂಲಕ ನಿಮ್ಮ ರಕ್ಷಣೆ ಆಗುತ್ತದೆ. ಯಾರೇ ನಿಮ್ಮ ಮನೆಯ ಒಳಗಡೆ ಬಂದರೂ ಕೂಡ ಅವರಿಗೆ ನಿಮ್ಮ ಮನೆಯ ಒಳಗಡೆ ಪ್ರಕಾಶದ ಕೋಟೆಯೇ ಕಾಣಿಸಬೇಕು. ನಿಮ್ಮ ಸುತ್ತ ಎಲ್ಲರಿಗೂ ಪ್ರಕಾಶದ ಕೋಟೆಯೇ ಕಾಣಿಸಬೇಕು. ಯಾರಿಗೂ ನಿಮ್ಮ ಶರೀರ ಕಾಣಿಸಬಾರದು. ಆಗ ನೀವು ಸುರಕ್ಷಿತರಾಗಿರಲು ಸಾಧ್ಯ ಆಗುತ್ತದೆ. ಆದ್ದರಿಂದ ನಡೆದಾಡುತ್ತಿದ್ದರು, ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರು, ನಾನು ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿಯಾಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ. ಒಳ್ಳೆಯದು. Omshanti.